ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಭಾಷಣ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತ ಶಿಕ್ಷಕರೇ ಮತ್ತು ನನ್ನ ಪ್ರಿಯ ಸಹಪಾಠಿಗಳೇ, ನಿಮಗೆಲ್ಲ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂದು ನಾವು ಕನ್ನಡ ನಾಡಿನ ಮಹತ್ವ ದಿನವನ್ನು ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಈ ದಿನ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನಮ್ಮ ಕರ್ನಾಟಕ ರಾಜ್ಯವು ಭಾಷಾ ಆಧಾರದ ಮೇಲೆ ಏಕೀಕೃತವಾಗಿ ರೂಪುಗೊಂಡಿತು. ಈ ಏಕೀಕರಣದ ಫಲವಾಗಿ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಹಾಗೂ ಹೈದರಾಬಾದ್ ಕರ್ನಾಟಕ ಭಾಗಗಳು ಒಂದಾಗಿ ಕರ್ನಾಟಕ ಎಂಬ ಹೆಸರಿನಲ್ಲಿ ರೂಪುಗೊಂಡವು. ಕರ್ನಾಟಕವು ಕೇವಲ ಭೌಗೋಳಿಕವಾಗಿ ವಿಶಾಲವಲ್ಲ, ಇತಿಹಾಸ, ಸಂಸ್ಕೃತಿ, ಕಲೆ, ಸಾಹಿತ್ಯ, ಸಂಗೀತದಲ್ಲಿ ಕೂಡ ಅತ್ಯಂತ ಶ್ರೀಮಂತವಾಗಿದೆ. ಈ ನಾಡಿಗೆ Kuvempu, Bhimsen Joshi, doctor Rajkumar, Rani Chennamma, Tipu Sultan, Sir M Visvesvaraya ಸೇರಿದಂತೆ ಅನೇಕ ಮಹಾನ್ ವ್ಯಕ್ತಿಗಳು ಕೊಡುಗೆ ನೀಡಿದ್ದಾರೆ. ಈ ನಾಡು ನುಡಿ ನಮಗೆ ದತ್ತವಾಗಿ ಬಂದದ್ದಲ್ಲ, ಅದು ನಮ್ಮ ಪೂರ್ವಜರ ತ್ಯಾಗ, ಪರಿಶ್ರಮದಿಂದ ನಿರ್ಮಿತವಾಗಿದೆ. ಇಂದಿನ ದಿನದಲ್ಲಿ ನಾವು ಕನ್ನಡ ಭಾಷೆಯನ್ನು ಗೌರವದಿಂದ ಬಳಸಿ, ನಮ್ಮ ಸಂಸ್ಕೃತಿಯನ್ನು ಉಳಿಸಿ, ನಾಡಿನ ಉನ್ನತಿಗೆ ಕೆಲಸ ಮಾಡಬೇಕು. ಶಾಲೆಯ ಮಕ್ಕಳಾಗಿ ಕನ್ನಡದ ಬಗ್ಗೆ ಹೆಮ್ಮೆಪಟ್ಟು ಮಾತಾಡೋಣ, ಓದೋಣ, ಬರೆಯೋಣ. ಇಂತಹ ಮಹತ್ತರ ದಿನದಲ್ಲಿ ನಾವು ಕನ್ನಡ ನಾಡಿಗೆ ಪ್ರೀತಿ ತೋರಿಸೋಣ. ನಮ್ಮ ರಾಜ್ಯವು ಶಾಂತಿ, ಪ್ರಗತಿ ಮತ್ತು ಏಕತೆ ಹೊಂದಿರಲಿ ಎಂದು ಹಾರೈಸೋಣ. ಹೆಮ್ಮೆಪಟ್ಟು ಹೇಳೋಣ, ನಾನು ಕನ್ನಡಿಗ. ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.